ನಮಸ್ಕಾರ, ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಾ ಹಕೀಂ. ಬದಲಾಗ್ತಾ ಇರುವಂತಹ ಜೀವನ ಶೈಲಿ, ಬದಲಾಗ್ತಾ ಇರುವಂತಹ ಆರೋಗ್ಯ ಶೈಲಿ, ಬದಲಾಗ್ತಾ ಇರುವಂತಹ ಪ್ರತಿಯೊಂದು ಹವಾಮಾನ ಆಗಿರಬಹುದು, ವಾಯುಗುಣ ಆಗಿರಬಹುದು, ಇದೆಲ್ಲವೂ ಮನುಷ್ಯನ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರ್ತಾ ಇದೆ. ಸೊ ಇತ್ತೀಚೆಗೆ ಅತಿ ಹೆಚ್ಚು ರೋಗಗಳು ಉಲ್ಬಣಿಸ್ತಾ ಇದೆ. ಅದರ ಜೊತೆ ಜೊತೆಗೆ ಸಂತಾನೋತ್ಪತ್ತಿ ಅನ್ನೋದು ದೊಡ್ಡ ಸಮಸ್ಯೆಯಾಗಿ, ದೊಡ್ಡ ಕ್ವಶನ್ ಮಾರ್ಕ್ ಆಗಿ ಈ ಜಗತ್ತಿಗೆ ಕಾಡ್ತಾ ಇದೆ. ಸೊ ಸಂತಾನೋತ್ಪತ್ತಿಗೆ ಇರುವಂತಹ ದಾರಿಗಳು ಯಾವುವು, ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತಗೋಬೇಕು, ಯಾವ ಟ್ರೀಟ್ಮೆಂಟ್ ತಗೊಂಡ್ರೆ ಸೂಕ್ತವಾಗಿರುತ್ತೆ, ಎಷ್ಟು ಅವಧಿ ಆ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ ಮತ್ತು ಆಹಾರ ಪದ್ಧತಿ ಹೇಗಿರಬೇಕು, ಜೀವನ ಶೈಲಿ ಹೇಗಿರಬೇಕು, ಇದರ ಬಗ್ಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀವಿ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ಕೂಡ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ. ಗರ್ಭಗುಡಿಯ ಸಂತಾನೋತ್ಪತ್ತಿ ತಜ್ಞ ಆಗಿರುವಂತಹ ಡಾಕ್ಟರ್ ಅನಿತಾ ಮನೋಜ್ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮತ್ತೊಬ್ರು ಡಾಕ್ಟರ್ ಶ್ವೇತಾ ಹರ್ನಾಳ್ ಅಂತ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೂ ಕೂಡ. ಮೇಡಮ್, ನಾನು ಅವಾಗಲೇ ಹೇಳ್ದಂಗೆ ಇಡೀ ಜಗತ್ತಲ್ಲಿ ಕಾಡ್ತಾ ಇರುವಂತಹ ಸಮಸ್ಯೆ ಇದು. ಈ ಹಿಂದಿನವರಿಗೆ ಆಹಾರ ಪದ್ಧತಿ ಚೆನ್ನಾಗಿತ್ತು, ಲೈಫ್ ಸ್ಟೈಲ್ ಚೆನ್ನಾಗಿರ್ತಾ ಇತ್ತು, ಸರಿಯಾದ ಟೈಮಕ್ಕೆ ಕಾಲಕ್ಕೆ ಯಾವ್ಯಾವ ಬದಲಾವಣೆಗಳು ಆಗಬೇಕು ಅದೆಲ್ಲವೂ ಕೂಡ ಆಗಿ ಹೋಗ್ತಾ ಇತ್ತು. ಈಗ ಅದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಸೊ ಅದಕ್ಕೆ ನಾವು ಯಾವ ದಾರಿ ಅನ್ನೋದನ್ನ ನೋಡೋದಾದ್ರೆ IVF ಅನ್ನೋದು ನಮಗೆ ಸದ್ಯಕ್ಕೆ ಕಂಡು ಬರ್ತಾ ಇರುವಂತಹ ದಾರಿ. ಮೊದಲಿಗೆ ಈ ಸಂತಾನೋತ್ಪತ್ತಿಯ ಸಮಸ್ಯೆ ಯಾವ ಕಾರಣಕ್ಕೋಸ್ಕರ ಯಾಕಾಗುತ್ತೆ ಅಂತ ತಿಳಿಸ್ಕೊಡೋ ಮೂಲಕ ಈ IVF ಬಗ್ಗೆ ಹೇಳ್ಬಹುದಾ?
ಒಳ್ಳೆಯ ಪ್ರಶ್ನೆ. ಯಾಕಂದರೆ ಎಲ್ಲರಿಗೂ ಇದು IVF ಅಂದರೆ ಏನು, IVF ಅಂದರೆ ಏನೋ ದೊಡ್ಡ ಟ್ರೀಟ್ಮೆಂಟು, ಅದರಲ್ಲಿ ಏನೇನೋ ಮಾಡ್ತಾರೆ ಅನ್ನೋ ಭಯ ಇರುತ್ತೆ.
ಕರೆಕ್ಟ್.
ಟ್ರೀಟ್ಮೆಂಟ್ ಹೋಗೋದಕ್ಕೆ ಭಯ ಪಡ್ತಾ ಇರ್ತಾರೆ ತುಂಬ ಜನ.
ಹೌದು
ಮಕ್ಕಳಾಗದೇ ಇದ್ರೂ ವರ್ಷಾನುಗಳು ಅವರು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ ಹೊರತು ಟ್ರೀಟ್ಮೆಂಟ್ಗೆ ಮುಂದಕ್ಕೆ ಹೋಗಲ್ಲ. ಮಕ್ಕಳಾದರೆ ಆಗಲಿ, ಇಲ್ಲಾಂದರೆ ಬೇಡ ಅಂದ್ಕೊಂಡು ಡೆಸಿಷನ್ಸ್ ತೊಗೊಂಡು ಮನೆಯಲ್ಲೇ ಇರ್ತಾರೆ.
ಹೌದು. ಹ್ಮ್
ಸೊ ಏನಂದರೆ ಇವಾಗ ಗರ್ಭ ಧಾರಣೆಗೋಸ್ಕರ ಒಂದು ವರ್ಷ ಸತತವಾಗಿ ಸಹಜವಾಗಿ ಪ್ರಯತ್ನ ಮಾಡಿ ಹಾಗೂ ಗರ್ಭ ಧರಿಸೋಕ್ಕಾಗ್ತಿಲ್ಲ ಅಂದರೆ ಅವರು ಟ್ರೀಟ್ಮೆಂಟ್ಗೆ ಅಪ್ರೋಚ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಅಂಥವ್ರಂದರೆ ಈಗ ದಂಪತಿಗಳ ವಯಸ್ಸು ಮೇಲೆ, ಅವ್ರು ಎಷ್ಟು ವರ್ಷದಿಂದ ಸಹಜವಾಗಿ ಟ್ರೈ ಮಾಡ್ತಿದ್ರು, ಇಲ್ಲ ಬೇರೆ ಸಣ್ಣ ಟ್ರೀಟ್ಮೆಂಟ್ಗಳೇನಾದರೂ ತಗೋತಿದ್ರಾ, ಇವನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಸ್ಪೆಷಲಿಸ್ಟ್ ಹತ್ರ ಹೋಗಿ ಮೀಟ್ ಮಾಡಿ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಅವ್ರು ಬಂದಾಗ ನಾವು ನಾರ್ಮಲಾಗಿ ಹೆಂಗಸರಿಗಾದರೆ ಸ್ವಲ್ಪ ಬೇಸಿಕ್ ರಕ್ತ ಪರೀಕ್ಷೆಗಳು ಮತ್ತು ಸ್ಕ್ಯಾನು, ಗರ್ಭಾಶಯ ಎಲ್ಲ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ, ಗಂಡಸರಿಗಾದರೆ ವೀರ್ಯಾಣು ಪರೀಕ್ಷೆಗಳು ಹೀಗೆ ಮಾಡಿಕೊಂಡು ಪ್ಲಸ್ ಬ್ಲಡ್ ಟೆಸ್ಟು ಮಾಡಿಕೊಂಡು ಎಲ್ಲಿ ಆಲ್ಮೋಸ್ಟ್ ಈ ಬೇಸಿಕ್ ಪರೀಕ್ಷೆಗಳಲ್ಲೇ 80% ಆಫ್ ದಂಪತಿಗಳಿಗೆ ಎಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್ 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 ಹಾ.
ಆ ಸಮಸ್ಯೆಗೆ ಅನುಗುಣವಾಗಿ ಟ್ರೀಟ್ಮೆಂಟ್ನ ಡೆಸಿಷನ್ಸ್ ತಗೋತೀವಿ. ಆ ಟ್ರೀಟ್ಮೆಂಟು ಆ ದಂಪತಿಗಳ ವಯಸ್ಸು ಮೇಲಾಗಿರ್ಬೋದು, ಇಲ್ಲ ಆಲ್ರೆಡಿ ಎಷ್ಟು ವರ್ಷಗಳಿಂದ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಪ್ಲಸ್ ಈ ಬ್ಲಡ್ ಟೆಸ್ಟ್ಗಳಲ್ಲಿ, ಈ ಪರೀಕ್ಷೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತಲೂ ನೋಡಿಕೊಂಡು ಐದರ್ ಸಹಜವಾದ ಟ್ರೀಟ್ಮೆಂಟ್ ಆಗಿರ್ಬೋದು, ಇಲ್ಲ IUI ಆಗಿರ್ಬೋದು, ಇಲ್ಲ IVF ಆಗಿರ್ಬೋದು.
ಓಕೆ.
IUI ಅಂದರೆ ಸಹಜವಾದ ಟ್ರೀಟ್ಮೆಂಟ್ ಅಂದರೆ ಎಲ್ಲರಿಗೂ ಗೊತ್ತು. IUI ಅಂದರೆ ಎಗ್ ಅಂಡಾಣು ರಿಲೀಸ್ ಆಗೋ ಟೈಮಲ್ಲಿ ವೀರ್ಯಾಣುಗಳನ್ನು ಶೋಧಿಸಿ ಅದನ್ನು ಇದು ಮಾಡಿ ಕ್ಲೀನ್ ಮಾಡಿ ಪ್ರೋಸೆಸ್ ಮಾಡಿ ಅದು ಗರ್ಭಾಶಯ ಒಳಗಡೆ ಹಾಕ್ತೀವಿ. ಆಮೇಲೆ ಸಹಜವಾಗಿ ಪ್ರೆಗ್ನೆನ್ಸಿ ನಿಲ್ಲಬೇಕು.
ಹ್ಮ್
IVF ಅಂದರೆ it's A science technology.
ಹ್ಮ್
ಅಂಡಾಣುನೂ ಹೊರಗೆ ತೆಗೆದು ವೀರ್ಯಾಣು ಹೊರಗೆ ತೆಗೆದು ಲ್ಯಾಬಲ್ಲಿ ಬೆರೆಸಿ ಭ್ರೂಣ ಮಾಡಿ ಆ ಭ್ರೂಣನ ಗರ್ಭಾಶಯದೊಳಗಡೆ ಹಾಕ್ತೀವಿ.
ಹ್ಮ್ ಹ್ಮ್
ಸೊ ಭ್ರೂಣ ಗರ್ಭಾಶಯದ ಒಳಗಡೆ ಹಾಕೋವರೆಗೂ science, technology, it's a technique.
Okay.
ಮತ್ತು ಆ ಭ್ರೂಣ ತಾಯಿಯ ಗರ್ಭಕ್ಕೆ ಅಂಟ್ಕೊಂಡು ಪ್ರೆಗ್ನೆನ್ಸಿಯಾಗಿ ಬೆಳಿಬೇಕು, ಅದು ಸಹಜವಾಗಿ ನಡಿಬೇಕು.
ಹ್ಮ್ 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 ಹ್ಮ್
ಸೊ ಈ ಎಲ್ಲ ಪ್ರೋಸೆಸ್ಸನ್ನು ಇದು ನ್ಯಾಚುರಲ್ ಆಗಿ ನಡೀತಾ ಇರೋದು.
ಹ್ಮ್
ಅಂದರೆ 1978ರಲ್ಲಿ ಫಸ್ಟ್ IVF pregnancy ಆಯಿತು.
ಓಕೆ, ಕರೆಕ್ಟ್.
ಇವಾಗ 2024, ಆಲ್ಮೋಸ್ಟ್ 44 ಇಯರ್ಸಲ್ಲಿ ಆವಾಗ 10ಕ್ಕಿಂತ ಒಳಗಡೆ ಇದ್ದಿದ್ದ ಪರ್ಸೆಂಟೇಜ್ ಸಕ್ಸಸ್ ರೇಟ್ ಇವಾಗ 60% ಆಗಿದೆ.
ಹ್ಮ್ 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 ಹ್ಮ್
ಅಂದರೆ ಎಷ್ಟೊಂದು ಡೆವಲಪ್ಮೆಂಟ್, ಸೈನ್ಸ್ ಎಷ್ಟೋ ಮುಂದುವರೆದಿದೆ, ಟೆಕ್ನಾಲಜಿ ಆ್ಯಂಡ್ ಟೆಕ್ನಿಕ್ಸ್ ಎಷ್ಟೋ ಮುಂದುವರೆದಿದೆ, ಇನ್ನೂ ಮುಂದುವರಿತಾನೇ ಇದೆ.
ಹ್ಮ್ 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 ಹೌದು. ಓಕೆ, ರೈಟ್. ಶ್ವೇತಾ ಮೇಡಮ್, ಈ ಗರ್ಭಗುಡಿಯಿಂದ ಸಾಕಷ್ಟು ಜನ ಸಂತಾನಗಳನ್ನ ಪಡೆದಿರುವಂತಹ ಉದಾಹರಣೆಗಳು ಕೂಡ ಇದೆ. ಸೊ ಸಾಕಷ್ಟು ವರ್ಷಗಳಿಂದ ನೀವು ಕೂಡ ಹೆಲ್ಪ್ ಮಾಡ್ತಾ ಬರ್ತಾ ಇದ್ದೀರಿ. ಸೊ ಇವಾಗ ಅಡ್ವಾನ್ಸ್ ಟೆಕ್ನಾಲಜಿ ಆಗಿರಬಹುದು ಅಥವಾ ಗರ್ಭಗುಡಿಯಿಂದ ಬರ್ತಾ ಇರುವಂಥ ಪೇಷಂಟ್ಸ್ಗಳಿಗೆ ಏನು ಹೆಲ್ಪ್ ಆಗುತ್ತೆ, ಹೇಗೆ ಹೆಲ್ಪ್ ಆಗುತ್ತೆ?
Thank you for the question. ಇವಾಗ ನಮ್ಮ ಗರ್ಭಗುಡಿಯಲ್ಲಿ ತುಂಬ ಕಪಲ್ಸ್, ನಾವು ನಿಮಗೆ ಇವ್ಯಾಲ್ಯೂಯೇಷನ್ ಮಾಡಬೇಕು, ಒಂದು ವರ್ಷ ನೀವು ಟ್ರೈ ಮಾಡಿ ಆಗಲಿಲ್ಲ ಅಂದರೆ ನಮ್ಮ ಹತ್ರ ಬರೋದಕ್ಕೆ ನಾವು ತುಂಬ ಸಲ ಅಡ್ವೈಸ್ ಮಾಡಿರ್ತೀವಿ. ಅವ್ರು ನಮ್ಮ ಹತ್ರ ಬಂದು ರೀಚು ಆಗ್ತಾರೆ. ನಾವು ಯಾವಾಗ ಅವ್ರಿಗೆ IVF ಚಿಕಿತ್ಸೆ ನಿಮಗೆ ಬೇಕಾಗತ್ತೆ ಅಂತ ಹೇಳ್ತೀವಿ, ಅವರು ಏನೋ ಒಂದು ಆರ್ಥಿಕ ಸಮಸ್ಯೆ ನಮಗೆ ಇವಾಗಿದೆ, ನಾವು ಇವಾಗಲೇ ಇಷ್ಟು ದುಡ್ಡು ಖರ್ಚು ಮಾಡೋದಕ್ಕೆ ಆಗಲ್ಲ ಅಂತ ತುಂಬ ಜನ ಆ ಟ್ರೀಟ್ಮೆಂಟ್ ತಗೊಳ್ದೇನೆ ಹೊರಟೋಗ್ತಾರೆ. ಸೊ ಆ ಥರ ಆರ್ಥಿಕ ಸಮಸ್ಯೆ ಇರೋರಿಗೆ ನಾವು ಈ ನವೆಂಬರ್ ಡಿಸೆಂಬರಲ್ಲಿ ಒಂದು ಪರಿಪೂರ್ಣ ಆಫರ್ ಅಂತ ನಾವು ಎಲ್ಲರಿಗೂ ಕೊಡ್ತೀವಿ. ಸೊ ಈ ಪರಿಪೂರ್ಣ ಆಫರ್ ಅಂದರೆ ಏನು? ಇದರಲ್ಲಿ ನಾವು IVF ಚಿಕಿತ್ಸೆ ಮೇಲೆ 1 ಲಕ್ಷದಷ್ಟು ನಾವು ಡಿಸ್ಕೌಂಟ್ಸ್ನ ಕೊಡ್ತಾ ಇದ್ದೀವಿ.
ಹೌದು.
ಸೊ ಈ ಪರಿಪೂರ್ಣ ಆಫರ್ನ ಯೂಸ್ ಮಾಡಿಕೊಂಡು ಆಲ್ರೆಡಿ ನಮ್ಮ ಗರ್ಭಗುಡಿಯಿಂದ 4 ವರ್ಷದಿಂದ ತುಂಬ ದಂಪತಿಗಳಿಗೆ ಒಂದು ಮುದ್ದಾದ ಮಗುವಾಗಿದೆ. ಸೊ ಇದೇ ಥರ ಅದು ಕಂಟಿನ್ಯೂ ಆಗಬೇಕು ಅಂತ ನಾವು ಎವ್ರಿ ಇಯರ್ ಈ ಪರಿಪೂರ್ಣ ಆಫರ್ನ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಕೊಡ್ತೀವಿ. ಸೊ ಇದರಲ್ಲಿ ಏನು ಮಾಡಬೇಕು ಅಂದರೆ, ಡಿಸೆಂಬರ್ 31ನೇ ತಾರೀಕು ಅದ್ರ ಒಳಗಡೆ ಯಾರು ನಮ್ಮ ಹತ್ರ ಬಂದು ಈ IVF ಚಿಕಿತ್ಸೆಗೆ ರಿಜಿಸ್ಟರ್ ಆಗ್ತಾರೋ ಅವರು ಈ ಆಫರ್ನ ಅವೇಲ್ ಮಾಡ್ಬೋದು. ಆಮೇಲೆ ತುಂಬ ಕಪಲ್ಸ್ ಆಲ್ರೆಡಿ ನಮ್ಮ ಹತ್ರ ಬಂದು ಹೋಗಿರೋರು, ಅವರು ಆವಾಗ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಾವು ಆರ್ಥಿಕವಾಗಿ ಅಷ್ಟೊಂದು ನಮಗೆ ಸೌಲಭ್ಯ ಇಲ್ಲ ಅಂತ ಹೇಳಿ ಬ್ಯಾಕೌಟ್ ಆಗಿರೋರು ಕೂಡ ನಮ್ಮನ್ನು ಅಪ್ರೋಚ್ ಮಾಡಿದ್ರೆ ಅವ್ರಿಗೂ ಕೂಡ ಈ ಆಫರ್ನ ನಾವು ಕೊಡ್ಬೋದು.
Okay.
So ಈ ಥರ ಈ ಆಫರ್ನ ತುಂಬ ಜನ ಯುಟಿಲೈಸ್ ಮಾಡಿ ಅವರಿಗೆ ಒಂದು ಫ್ಯಾಮಿಲಿಯನ್ನು ಕಂಪ್ಲೀಟ್ ಮಾಡೋ ಅಪಾರ್ಚುನಿಟಿ ಇದರಲ್ಲಿ ತುಂಬ ಇದೆ ಅಂತ ಹೇಳ್ಬೋದು.
Okay, doctor Anitha, IVF treatment ಕೊಡುವಂತಹ ಕ್ಲಿನಿಕ್ಗಳಾಗಿರಬಹುದು, ಹಾಸ್ಪಿಟಲ್ಗಳಾಗಿರಬಹುದು, ಸೊ ಸಾಕಷ್ಟು ಕಡೆ ಸಾಕಷ್ಟು ಆಗ್ತಾ ಇವೆ. ಅದನ್ನು ನಾವು ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ ಕೂಡ ಹೌದು. ಬಟ್ ಯಾವುದೋ ಒಂದು ಟ್ರೀಟ್ಮೆಂಟ್ ತಗೋಬೇಕು ನಾವು ಅಂತ ಅಂದಾಗ, ಸ್ಪೆಷಲಿ IVF ನಂತರ ಟ್ರೀಟ್ಮೆಂಟ್ ತಗೋಬೇಕು ಅಂತ ಅಂದಾಗ ನಮ್ಮ ಸೆಲೆಕ್ಷನ್ ರೈಟ್ ಇರಬೇಕು.
ಹೌದು
ಸರಿಯಾಗಿರುವಂಥ IVF ಸೆಂಟರ್ನ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ತುಂಬ ಅನುಕೂಲವಾಗುತ್ತೆ ರಿಸಲ್ಟ್ಗಾಗಿ. ಸೊ ಹಾಗಾಗಿ ಈ ನಿಮ್ಮ ಗರ್ಭಗುಡಿಯಲ್ಲಿ IVF ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅಂತ ಅಂದು
ಹೌದು, because ದಂಪತಿಗಳು ಸಾಕಷ್ಟು ಎಲ್ಲಿಗೆ ಹೋಗ್ಬೇಕು, because ಸಾಕಷ್ಟು ಸೆಂಟರ್ಸ್ ಬಂದ್ಬಿಟ್ಟಿದೆ.
ಕನ್ಫ್ಯೂಷನ್ ಇರುತ್ತೆ. ಎಸ್,
ಸೊ ಯಾವ ಸೆಂಟ್ರಿಗೆ ಹೋಗಬೇಕು, ಎಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು, ಎಲ್ಲಿ ನಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅನ್ನೋ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಮೇಯ್ನಾಗಿ ಹಣಕಾಸಿನ ಸಮಸ್ಯೆ ಇರ್ಬೋದು, ಆಕ್ಸೆಸಿಬಿಲಿಟಿ ಇರ್ಬೋದು, ಫೀಸಿಬಿಲಿಟಿ ಇರ್ಬೋದು, ತುಂಬ ವಿಷಯಗಳು ಯೋಚನೆ ಮಾಡ್ತಾರೆ.
ಹೌದು.
ಮೇಯ್ನಾಗಿ ನಾವು ಯೋಚನೆ ಮಾಡೋದು ಇದು ಎಷ್ಟು ವರ್ಷದಿಂದ ಇದೆ ಈ ಸೆಂಟರು, ಅವ್ರದ್ದು ಸಕ್ಸಸ್ ರೇಟ್ ಹೆಂಗಿದೆ, ಒಂದೇ ಜಾಗದಲ್ಲಿ ಎಲ್ಲ ಫೆಸಿಲಿಟೀಸ್ ಅವೈಲಬಲ್ ಆಗಿ ಇದೆಯಾ, ಅದಕ್ಕಂತ ಎಕ್ಸ್ಪರ್ಟ್ಸ್ 24/7 ಇದ್ದಾರಾ, ಇಲ್ಲಿ ಅಲ್ಲಿ ಓಡಾಡೋ ನೆಸೆಸಿಟಿ ಇಲ್ವಾ, ಇವೆಲ್ಲ ನೋಡ್ಕೋಬೇಕಾಗತ್ತೆ.
ಹ್ಮ್ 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 ಇದ್ದಾರಾ, ಕರೆಕ್ಟ್. ಹ್ಮ್
ಡಾಕ್ಟರ್ಸು, ಎಂಬ್ರಿಯಾಲಜಿಸ್ಟು, ಟೀಮು ಎಕ್ಸ್ಕ್ಲೂಸಿವ್ ಆಗಿ ಹೇಗೆ ಮಾಡ್ತಿದ್ದಾರೆ ಅವ್ರ ಟೆಕ್ನಾಲಜೀಸ್ ಇದೆಲ್ಲ.
ಹ್ಮ್ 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 ಹ್ಮ್
ಆ್ಯಂಡ್ ರೀಸೆಂಟ್ ಟೆಕ್ನಾಲಜೀಸ್ ಗರ್ಭಗುಡಿಯಲ್ಲಿ ಏನೇನು ಅವೈಲಬಲ್ ಇದೆ ಅಂತ ಕೇಳಿದ್ರೆ ಎಲ್ಲ ಒಂದು ಇವಾಗ ನಾನು ಆಲ್ರೆಡಿ ಹೇಳ್ದಂಗೆ ಸೈನ್ಸ್ ತುಂಬ ಮುಂದುವರೆದಿದೆ ಅಂತ.
ಕರೆಕ್ಟ್.
ಸೊ 1978ಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ಎಷ್ಟೋ ಇದೆ. ಅಂದರೆ ಇವಾಗ ಇಂಜೆಕ್ಷನ್ಸಿಂದ ಹಿಡಿದು ನಾವು IVFಗೆ ಏನೇನು ಇಂಜೆಕ್ಷನ್ಸ್ ಯೂಸ್ ಮಾಡ್ತೀವೋ, ಒಂದು ಕಾಲದಲ್ಲಿ ಆ ಇಂಜೆಕ್ಷನ್ಸ್ಗೆ ಕಷ್ಟಪಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರಿಕಾಂಬಿನೆಂಟ್ ಟೆಕ್ನಾಲಜಿ, ಎಲ್ಲ ನ್ಯಾಚುರಲ್ನ ಮಿಮಿಕ್ ಮಾಡುವಂಥ ಇಂಜೆಕ್ಷನ್ಸ್, ಅವುಗಳಿಂದ ಏನೂ ಅಂಥ ಸೈಡ್ ಎಫೆಕ್ಟ್ಸು ಇಲ್ಲ.
ಹ್ಮ್ ಹ್ಮ್
ಸೊ ಇಂಜೆಕ್ಷನ್ಸ್ ಹಾಕೋದು, ಮತ್ತು ಅದರ ನಂತರ ಅಂಡಾಣುಗಳನ್ನು ಹಾರ್ವೆಸ್ಟ್ ಮಾಡೋದು, ಹೊರಗಡೆ ತೆಗೆಯೋದು, ಆ ಟೆಕ್ನಾಲಜೀಸಿಂದ ಆಪ್ರೇಷನ್ ಮಾಡೋದು, ಕಟ್ ಮಾಡೋದು ಏನೂ ಇಲ್ಲ.
ಹ್ಮ್
ಜಸ್ಟ್ ಒಂದು ಸ್ಕ್ಯಾನ್ ಗೈಡೆಡ್ ಆಗಿ ಸೂಜಿ ಮುಖಾಂತರ ಅಂಡಾಣುನ ಹೊರಗಡೆ ತೆಗಿತೀವಿ. ತೆಗೆದು ಮೈಕ್ರೋಸ್ಕೋಪ್ ಕೆಳಗಡೆ ಅಬ್ಸರ್ವ್ ಮಾಡಿ ಚೆನ್ನಾಗಿರೋ ಅಂಡಾಣುಗಳಿಗೆ ಅದೇ ಥರ ವೀರ್ಯಾಣುಗಳನ್ನು ಹಾರ್ವೆಸ್ಟ್ ಮಾಡೋದು, ಅವೂ ಅಷ್ಟೇ ನ್ಯಾಚುರಲ್ ಆಗು ಪಡಿಬೋದು, ಇಲ್ಲ different surgical methods, PESA, TESA, PESE, TESE, ಈ ಥರ ಸಾಕಷ್ಟು ಪ್ರೊಸೀಜರ್ಸಿಂದ ಏನಾದರೂ ವೀರ್ಯಾಣು ಸಮಸ್ಯೆಗಳು ಇದ್ದವರಲ್ಲಿ ಆ ಥರ ಟೆಕ್ನಾಲಜೀಸಿಂದನೂ ವೀರ್ಯಾಣುಗಳನ್ನು ಬೇರ್ಪಡಿಸಿ, ಆ್ಯಂಡ್ ವೀರ್ಯಾಣು ಸೆಲೆಕ್ಟ್ ಮಾಡೋ ವಿಧಾನವನ್ನು ಹೇಗೆ ಅಂಡಾಣುನ ಕ್ವಾಲಿಟಿ ನೋಡಿ ಸೆಲೆಕ್ಟ್ ಮಾಡ್ತೀವೋ ಹಾಗೆ ಸ್ಪರ್ಮನ್ನು ಸೆಲೆಕ್ಟ್ ಮಾಡೋ ವಿಧಾನ, ಅವುಗಳಲ್ಲಿ ಏನಾದರೂ ಕೊರತೆ ಇದ್ದರೆ ಅವನ್ನ ನೋಡೋಳು, ಅಂದರೆ ಪಿಕ್ಸಿ, ಇಮ್ಸಿ ಇಲ್ಲ ಮೈಕ್ರೋಫ್ಲೂಯಿಡಿಕ್ಸ್ ಈ ಥರ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ನ ಯೂಸ್ ಮಾಡಿ ಸ್ಪರ್ಮ್ನು ಸೆಲೆಕ್ಟ್ ಮಾಡಿ ಇವೆರಡನ್ನೂ ಇಕ್ಸಿ ಮುಖಾಂತರ ಲ್ಯಾಬಲ್ಲಿ ಬೆರೆಸಿ ಭ್ರೂಣ ಮಾಡ್ತೀವಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
3ರಿಂದ 5 ದಿನಗಳ ಕಾಲ ಈ ಭ್ರೂಣನ ಲ್ಯಾಬಲ್ಲಿ ಬೆಳೆಸ್ತೀವಿ. It will be under constant supervision.
Okay.
ಅದನ್ನು ಲೈಕ್ ಟಚ್ ಮಾಡ್ದೇನೆ ಕೂಡ we can observe ಹೇಗೆ ಭ್ರೂಣ ಬೆಳೀತಾ ಇದೆ ಅಂತ ನೋಡಿಕೊಂಡು ಆ ಭ್ರೂಣಗಳನ್ನು ಆಮೇಲೆ ಗರ್ಭಕೋಶದ ಲೈನಿಂಗ್, ಉಳ್ಪದರ ಅಂತ ಹೇಳ್ತೀವಲ್ಲ, ಎಂಡೋಮೆಟ್ರಿಯಂ, ಅದನ್ನು ರೆಡಿ ಮಾಡಿ ಹಾಕಬೇಕು.
hmm ಹ್ಮ್ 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 ಹ್ಮ್
ಆ ರೆಡಿ ಮಾಡೋ ಪ್ರೋಟೋಕಾಲ್ಸೂ ಡಿಫ್ರೆಂಟ್ ಆಗಿದೆ.
ಹ್ಮ್
ಸೊ ಒಂದೊಂದು ವಿಷಯದಲ್ಲೂ ಟೆಕ್ನಾಲಜೀಸ್ ಅಡ್ವಾನ್ಸ್ ಆಗಿದೆ.
ಹ್ಮ್
ಸೊ ಈ ಎಂಡೋಮೆಟ್ರಿಯಲ್ ಲೈನಿಂಗಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ಫಸ್ಟ್ ರೆಗ್ಯುಲರ್ ಪ್ರೋಟೋಕಾಲ್ಸ್, ಆಮೇಲೆ ಬೇರೆ ಬೇರೆ ಡಿಫ್ರೆಂಟ್ ಪ್ರೋಟೋಕಾಲ್ಸ್ ಯೂಸ್ ಮಾಡೋದು. ಇಲ್ಲ ಹಾಗೂ ಬರ್ತಾ ಇಲ್ಲ ಅಂದರೆ hysteroscopic guided PRP instillation, ಇಲ್ಲ PRP ನಾರ್ಮಲಾಗಿ ಇನ್ಸ್ಟಿಲೇಷನ್ ಮಾಡೋದು, ಇಲ್ಲ ಏನಾದರೂ ಸೆಪ್ಟಮ್ ಇತ್ತು, ಪಾಲಿಪ್ ಇತ್ತು, ಅವನ್ನು ಏನು ಅಷ್ಟು ಮಿಕ್ಕಿದ ಎಂಡೋಮೆಟ್ರಿಯಮ್ ಡ್ಯಾಮೇಜ್ ಆಗ್ದಂಗೆ ಅದನ್ನು ರಿಮೂವ್ ಮಾಡೋದು.
ಹ್ಮ್ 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 ಹ್ಮ್. ವೆಲ್. ಹ್ಮ್ ಹ್ಮ್
ಸೊ ಮಾಡಿ ಆಮೇಲೆ ಗರ್ಭಕೋಶ ಒಳಗಡೆ ಈ ಅಂಡಾಣುನ ಹಾಕೋದು, ಭ್ರೂಣನ ಹಾಕೋದು.
ಹ್ಮ್ ಹ್ಮ್ ಹ್ಮ್. ಓಕೆ, ಈ ಟೆಕ್ನಿಕ್ ಬಗ್ಗೆ ಹೇಳ್ತಾ ಇದ್ದೀರಿ, ಇದ್ರ ಬಗ್ಗೆ ಮತ್ತಷ್ಟು ಪ್ರಶ್ನೆ ಕೇಳಬೇಕು ನಾನು. ಬಟ್ ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ರಮ್ಯಾ ರಾಮ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಮ್ಯಾ ಅವರೇ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಶ್ವೇತಾ ಇದ್ದಾರೆ, ನಿಮ್ ಪ್ರಶ್ನೆ ಏನಿದೆ ಕೇಳಿ.
ಓಕೆ. ಹಲೋ.
ಹೇಳಿ ರಮ್ಯಾ ಅವರೇ.
ಹಲೋ.
ಹೇಳಿ ರಮ್ಯಾ ಅವರೇ.
ಹಾಂ ma'am, good afternoon.
Good afternoon.
Ma'am, ತುಂಬ thanks. ನನಗೆ 1 ಮಂತ್ ಆಗಿದೆ ಟ್ರಿಪ್ಲೆಟ್ಸು, ಶ್ವೇತಾ ಮ್ಯಾಮೇ ನೋಡಿರೋದು.
ತುಂಬ ಸಂತೋಷ ರಮ್ಯಾ ಅವರೇ, ಹೇಳಿ.
ನಾವು 10 ವರ್ಷದಿಂದ ಬೇರೆ ಕಡೆ ಎಲ್ಲ ತೋರಿಸಿದ್ವಿ, ಬಟ್ ಆಗಲಿಲ್ಲ. ನಾನು ಯೂಟ್ಯೂಬಲ್ಲಿ ಒಂದು ಸತಿ ನೋಡುವಾಗ GarbhaGudi ಅಂತ ಸರ್ಚ್ ಮಾಡಿದೆ. ನಮ್ಮ ಮನೆ ಹತ್ರನೇ Hanumanthanagar ಅಂತ, ಅದಕ್ಕೆ ಅಲ್ಲಿ ಹೋದೆ. ಒಂದು 6 ಮಂತ್ಸಿಂದ ಟ್ರೀಟ್ಮೆಂಟ್ ತೊಗೊಂಡೆ. ಫಸ್ಟಲ್ಲೇ ನನಗೆ ಕನ್ಸೀವ್ ಆಯಿತು. 1 ಮಂತ್ ಆಯಿತು, ಟ್ರಿಪ್ಲೆಟ್ಸ್ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗಿದೆ. ಶ್ವೇತಾ ಮ್ಯಾಮ್ಗೆ thanks ತುಂಬ.
ಓಕೆ, ಅವರು ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ, ಏನ್ ಹೇಳ್ತೀರಿ ನೀವು?
ಎಸ್, ನಮ್ಮ ಹತ್ರ ಈ ಥರ ತುಂಬ ಪೇಷಂಟ್ಸು, ಕಪಲ್ಸು ನಮ್ಮ ಹತ್ರ ಬರ್ತಾರೆ ಟ್ರೀಟ್ಮೆಂಟ್ಗೆ.
ಓಕೆ,
ನಾವು ಯಾವ ರೀತಿ ಟ್ರೀಟ್ಮೆಂಟ್ಗೆ ಅವರಿಗೆ ಸಲಹೆ ಕೊಡ್ತೀವಿ, ಅದನ್ನು ತುಂಬ ಚೆನ್ನಾಗಿ ಫಾಲೋ ಮಾಡಿದ್ರೆ ಅವರಿಗೆ ಡೆಫಿನೆಟ್ಲಿ ಗುಡ್ ರಿಸಲ್ಟ್ ಸಿಗತ್ತೆ ಅಂತ ಹೇಳ್ಬೋದು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ರೈಟ್.
ಸೊ ನಮ್ಮ ಟ್ರೀಟ್ಮೆಂಟ್ ಜೊತೆಗೆ ಅವರ ಟ್ರಸ್ಟ್ ಏನಿದೆ, ಅವರು ಅದನ್ನು ಕೂಡ ನಮ್ಮ ಜೊತೆಗಿದ್ದರೆ ಅವರಿಗೆ ಡೆಫಿನೆಟ್ಲಿ ಸಕ್ಸಸ್ ಸಿಗತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಓಕೆ ರಮ್ಯಾ ರಾಮ್ ಅವರೇ, all the best. Thank you so much ಕರೆ ಮಾಡಿ ಮಾತನಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಡಾಕ್ಟರ್ ಅನಿತಾ, ಟೆಕ್ನಿಕ್ಸ್ಗಳ ಬಗ್ಗೆ ಮಾಹಿತಿಯನ್ನ ನೀವು ತುಂಬಾ ಚೆನ್ನಾಗಿ ವಿವರಿಸ್ತಾ ಇದ್ರಿ ಡಾಕ್ಟರ್. ಆಕ್ಚುಲಿ ಇವಾಗ IVF treatment ತಗೊಳಕ್ ಹೋದಾಗ ಪೇಷಂಟ್ ಕಂಡೀಷನ್ ಹೇಗಿರುತ್ತೆ, ತಗೊಂಡ ನಂತರ ಯಾವೆಲ್ಲ ಟೆಕ್ನಿಕ್ಸ್ ಆತನ ಮೇಲೆ ಅಥವಾ ಆಕೆಯ ಮೇಲೆ ಉಪಯೋಗ ಆಗುತ್ತೆ ಮತ್ತು ಎಷ್ಟು ಡ್ಯೂರೇಷನ್ ತಗೊಳುತ್ತೆ?
ಸೊ ಇದು ಬಂದು IVF techniques ಅನ್ನೋದು ಬೇಸಿಕ್ಕಾಗಿ ಒಂದು ಬೇಸಿಕ್ ಪ್ರೋಟೋಕಾಲ್ಸಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಹಾಂ, ಓಕೆ.
ಆದರೆ ಆಲ್ರೆಡಿ ದಂಪತಿಗಳಿಗೆ ಎಷ್ಟು ವರ್ಷ ಆಗಿದೆ, ಎಷ್ಟು ವರ್ಷದಿಂದ ಪ್ರಯತ್ನ ಮಾಡ್ತಿದ್ದಾರೆ, ಹೊರಗಡೆ ಏನಾದರೂ ಪ್ರಯತ್ನಗಳಾಗಿದೆಯಾ, ಇಲ್ಲೇ ಕೂಡ ಪ್ರಯತ್ನಗಳಾಗಿದೆಯಾ, ಅದೇನಾದರೂ ಫೇಲ್ಯೂರ್ಸ್ ಆಗಿದೆಯಾ, ಸಕ್ಸಸ್ ಆಗಿದೆಯಾ, ಸಕ್ಸಸ್ ಆಗಿ ಅಂದರೆ ಪ್ರೆಗ್ನೆನ್ಸಿ ನಿಂತು ಆಮೇಲೆ ಫೇಲ್ಯೂರ್ ಆಗೋದು, ಟರ್ಮಿನೇಟ್ ಆಗೋದು, ಇಲ್ಲ ನೆಗೆಟಿವ್ ರಿಸಲ್ಟ್ಸೇ ಬರೋದು, ಈ ಥರ ಬಂದಾಗ, ಈ ಮಲ್ಟಿಪಲ್ ಫೇಲ್ಯೂರ್ಸ್ ಅಂತ ಬಂದಾಗ ಡಿಫ್ರೆಂಟ್ ಪ್ರೋಟೋಕಾಲ್ಸ್ ಅನಲೈಸ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್.
ಅಂದರೆ ಈ ಮಲ್ಟಿಪಲ್ ಫೇಲ್ಯೂರ್ಸ್ಗೆ ಮುಖ್ಯವಾಗಿ 5 ಕಾರಣಗಳಿರುತ್ತೆ.
ಓಕೆ. ಹ್ಮ್
ಒಂದು ಇದು ಎಗ್ ಕ್ವಾಲಿಟಿ, ಅಂಡಾಣು ಕ್ವಾಲಿಟಿ ಇರ್ಬೋದು, ಇಲ್ಲ ವೀರ್ಯಾಣು ಕ್ವಾಲಿಟಿ, ಸ್ಪರ್ಮ್ ಕ್ವಾಲಿಟಿ ಇರ್ಬೋದು, ಇಲ್ಲ ಎಂಬ್ರಿಯೋ ಕ್ವಾಲಿಟಿ ಇರ್ಬೋದು, ಇಲ್ಲ ಗರ್ಭಕೋಶದ ಲೈನಿಂಗ್ ಎಂಡೋಮೆಟ್ರಿಯಲ್ ಕ್ವಾಲಿಟಿ, ಇಲ್ಲ ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಅಂತಲೂ ಹೇಳ್ತೀವಿ, ಅದ್ರ ರೀಸನ್ ಇರ್ಬೋದು, ಇಲ್ಲ ಜನರಲ್ ಕಾಸಸ್ ಅಂದರೆ ನಮ್ಮದು ಲೈಕ್ ವೆಯ್ಟ್ ಇರ್ಬೋದು, ಲೈಕ್ ವೈಫ್ದಾಗಲಿ ಹಸ್ಬೆಂಡ್ಸ್ದಾಗಲಿ ಎಕ್ಸೆಸಿವ್ ವೆಯ್ಟು, ಇಲ್ಲ ತುಂಬ ಕಡಿಮೆ ವೆಯ್ಟ್ ಕೂಡ, both over nourished and under nourished ಎರಡೂ extremes not good for health.
ಹ್ಮ್ ಹಾ. ಹ್ಮ್ ಹ್ಮ್ Hmm
Weight ಮತ್ತು ಶುಗರ್ಸು, BP, ಇಲ್ಲ ಬೇರೆ ಏನಾದರೂ ಸಿಸ್ಟಮಿಕ್ ಕಾಸಸ್, ಬೇರೆ ಏನಾದರೂ ರೋಗಗಳಿಂದ ನರಳ್ತಾ ಇದ್ದರೆ, ಇವಲ್ಲದೆ ಇವು ಫಿಸಿಕಲ್ ಡಿಸೀಸಸ್ಸು, ಇವಲ್ಲದೆ ಸೈಕಲಾಜಿಕಲ್ ಡಿಸೀಸಸ್ ಕೂಡ ಇರ್ಬೋದು. ಅಂದರೆ ತುಂಬ ಅಧಿಕ ಸ್ಟ್ರೆಸ್ಸು, ಒತ್ತಡ, ಆ್ಯಂಗ್ಸೈಟಿ, ಡಿಪ್ರೆಷನ್, ಈ ಎಲ್ಲ ರೀಸನ್ಸಿಂದ ಕೂಡ ಫೇಲ್ಯೂರ್ಸ್ ಫೇಸ್ ಮಾಡ್ತಾ ಇರ್ತೀವಿ, ನೆಗೆಟಿವ್ ರಿಸಲ್ಟ್ಸು.
ಹ್ಮ್ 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 ಹ್ಮ್
ಸೊ ಈ ಮಲ್ಟಿಪಲ್ ಫೇಲ್ಯೂರ್ಸ್ ಆದವ್ರನ್ನ ಒಂದೊಂದು ವಿಷಯನೂ ನಾವು ಕುಲಂಕುಷವಾಗಿ ನೋಡ್ತೀವಿ.
ಹ್ಮ್ ಹ್ಮ್. ನೀವು ಟ್ರೀಟ್ ಮಾಡಿರುವಂತ ಒಬ್ರು ಪೇಷಂಟ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಭಾವನಾ ಭರತ್ ಅಂತ. ನಮಸ್ಕಾರ ಮೇಡಮ್.
ನಮಸ್ಕಾರ ma'am, good afternoon.
ನಿಮಗೆ Good afternoon. ನಿಮಗೆ ಟ್ರೀಟ್ಮೆಂಟ್ ಕೊಟ್ಟಿರೋ ಡಾಕ್ಟರ್ ಇಲ್ಲಿದ್ದಾರೆ, ಏನ್ ಹೇಳ್ತೀರಿ?
Yes ma'am, good afternoon Anitha ma'am.
Good afternoon Bhavana, ಹೇಳಿ.
Yes ma'am, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ
Yes ma'am.
Bhavana, ನೀವು ಹೇಗಿದ್ದೀರಾ?
Ma'am, ತುಂಬ ಖುಷಿ. Yes ma'am, ನಾನು ತುಂಬ ಚೆನ್ನಾಗಿ.
ಭಾವನಾ, ನಿಮ್ ಜೊತೆ ನಾನು ಮಾತಾಡಬೇಕು ಆ್ಯಕ್ಚುಲಿ. ನೀವು ಎಕ್ಸ್ಪೀರಿಯನ್ಸ್ ಆಗಿದ್ದೀರಾ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್, ಏನ್ ಹೇಳ್ತೀರಿ?
ಮ್ಯಾಮ್, ಎಕ್ಸ್ಪೀರಿಯನ್ಸ್ ತುಂಬ ಇದೆ.
ಹಾ.
ನಾನು ಆಲ್ರೆಡಿ ಮ್ಯಾಮ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ.
ಹ್ಮ್.
ನಂಗೆ ಆಲ್ರೆಡಿ ಇವಾಗ ಪಾಪು ಆಗಿದೆ, 5th month running.
Okay. ನೀವು ಗರ್ಭಗುಡಿಲಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಮುಂಚೆ ಟ್ರೈ ಮಾಡಿದ್ರಾ, ಟ್ರೀಟ್ಮೆಂಟ್ ತಗೊಂಡಿದ್ರಾ?
ತುಂಬ ಖುಷಿ. ಎಸ್ ಮ್ಯಾಮ್.
ಅಲ್ಲಿಗೂ ಇಲ್ಲಿಗೂ ಇರುವಂತಹ ಡಿಫ್ರೆನ್ಸ್ ಏನು?
ಮ್ಯಾಮ್, ನಾನು ಮದುವೆ ಆಗಿ 5 ಇಯರ್ಸ್ ಆಯಿತು.
ಓಕೆ.
ತುಂಬ ಕಡೆ ಕನ್ಸಲ್ಟ್ ಮಾಡಿದ್ದೀನಿ, ರಿಸಲ್ಟ್ಸ್ ಏನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಬಟ್ ನಾನು ಅನಿತಾ ಮ್ಯಾಮ್ನ ಕನ್ಸಲ್ಟ್ ಮಾಡಿದ್ದು ಆಗಸ್ಟ್ 2023, ಓಕೆನಾ?
ಹ್ಮ್ ಹ್ಮ್
ಸೊ ತುಂಬ ಖುಷಿ ಆಯಿತು ನನಗೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಮ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡೆ. ಪಾಲಿಪ್ಸ್ ಇತ್ತು ಮ್ಯಾಮ್ ನನಗೆ ಯೂಟ್ರಸಲ್ಲಿ, ಮ್ಯಾಮ್ ಅದನ್ನು ರಿಮೂವ್ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ನಂಗೆ ಅಕ್ಟೋಬರ್ 2023ಯಲ್ಲಿ ಪಾಸಿಟಿವ್ ರಿಸಲ್ಟ್ಸ್ ಬಂತು.
ಹ್ಮ್ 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 ಹ್ಮ್.
ಸೊ ಈಗ ಆಲ್ರೆಡಿ ನನ್ನ ಬೇಬಿಗಳಿಗೆ 5 ಮಂತ್ಸ್ ರನ್ನಿಂಗ್. ತುಂಬ ಖುಷಿ ಆಗುತ್ತೆ ಮ್ಯಾಮ್.
ಮಗು ಚೆನ್ನಾಗಿದೆಯಾ?
ಹಾಂ ಮ್ಯಾಮ್, ಮಗು ನಾನು ಎಲ್ಲರೂ ಚೆನ್ನಾಗಿದೆ, ಆರೋಗ್ಯವಾಗಿದೆ ಮ್ಯಾಮ್.
ಆರೋಗ್ಯವಾಗಿದೆಯಾ? ಓಕೆ ಮೇಡಮ್, ಏನು
ಬೇರೆ ಕಡೆ ಪಾಸಿಟಿವ್ ರಿಸಲ್ಟ್ ಸಿಗಲ್ಲ ಮ್ಯಾಮ್.
ಹಾ, ತುಂಬಾ ಕಮ್ಮಿ. ಅದಕ್ಕೆ ಹೇಳ್ತಾ ಇದ್ದೆ, ರೈಟ್ IVF ಸೆಂಟರ್ನ ಚೂಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ.
Thank you Bhavana ಕಾಲ್ ಮಾಡಿದ್ದಕ್ಕೆ.
ಹೌದು ma'am, thank you ma'am.
Well Bhavana, thank you so much ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ನಿಮ್ಗೆ ಏನು ಅನ್ಸುತ್ತೆ ಪರ್ಸ್ನಲಿ? ಅಂದರೆ ತುಂಬ ಸಲ ಟ್ರೈ ಮಾಡಿರ್ತಾರೆ, ಬೇರೆ ಬೇರೆ ಕ್ಲಿನಿಕ್ಗಳಿಗೆ ಹೋಗಿರ್ತಾರೆ, ಬೇರೆ ಬೇರೆ ಟ್ರೀಟ್ಮೆಂಟ್ಗಳನ್ನು ತಗೊಂಡಿರ್ತಾರೆ. ಮನೇಲಿರೋರು ಸುಮ್ಮನೆ ಇರೋದಿಲ್ಲ, ಆಯುರ್ವೇದ ಅಂತಾರೆ, ದೇವಸ್ಥಾನಗಳನ್ನ ಸುತ್ತಿಸ್ತಾರೆ, ಮತ್ತೊಂದು ಇನ್ನೇನೇನೋ ಪ್ರಯೋಗಗಳಾಗುತ್ತೆ, ಕೊನೆಗೆ ಈ ಟ್ರೀಟ್ಮೆಂಟ್ ಅಂತ ಬರ್ತಾರೆ, ಅಲ್ಲಿ ಸಕ್ಸಸ್ ಆಗಿದೆ.
ಸುಮ್ಮನೆ ಇರಲ್ಲ. ಹೌದು, ಬರುತ್ತೆ.
ನಿಮಗೆ ಪರ್ಸ್ನಲಿ ಏನು ಫೀಲ್ ಆಗುತ್ತೆ?
ಇವಾಗ ಭಾವನಾನೇ ತಗೊಳ್ಳಿ. ಆ್ಯಕ್ಚುಲಿ ತುಂಬ ನಾವೇನು ಅತಿಯಾಗಿ ಕೂಡ ಯೋಚನೆ ಮಾಡಬೇಕಾಗಿಲ್ಲ. ಒಂದೊಂದು ಸತಿ simple corrections also, sugar correction, thyroid correction, ಇಲ್ಲ ಯಾವುದಾದ್ರೂ ಒಂದು ಸಣ್ಣ ಪಾಲಿಪ್ ಇರುತ್ತೆ, ಅದನ್ನು ಟ್ರೀಟ್ ಮಾಡಿದ್ರೆ ಕೂಡ they will conceive.
Okay,
ಒಂದು ಟ್ಯೂಬ್ ಟೆಸ್ಟಿಂದ ಕೂಡ ಮೆನಿ ಪೀಪಲ್ will conceive.
ಹೌದು.
ಏನಾದರೂ ಸಣ್ಣ ಪುಟ್ಟ ಬ್ಲಾಕ್ಸ್ ಇದ್ದರೆ ಕ್ಲಿಯರ್ ಆಗಿಬಿಟ್ಟು.
ಹ್ಮ್ ಹ್ಮ್
ಈಗ ಭಾವನಾನೇ ತೊಗೊಂಡ್ರೆ 5 ಇಯರ್ಸ್ ಆಗಿತ್ತು, ಹೊರಗಡೆ ಟ್ರೀಟ್ಮೆಂಟ್ಸ್ ತೊಗೊಂಡಿದ್ರು, ಇಲ್ಲಿ ಬಂದರು, ಫಸ್ಟ್ ಸೈಕಲಲ್ಲಿ ಪಾಲಿಪ್ ಇದೆ ಅಂತ ನೋಟಿಸ್ ಮಾಡಿದ್ವಿ. ಆ ಪಾಲಿಪ್ ರಿಮೂವ್ ಮಾಡಿ ನೆಕ್ಸ್ಟ್ ಸೈಕಲ್ IUI ಮಾಡಿದ್ದು, she conceived. ಈಗ ಮಗುಗೂ 6 ಮಂತ್ಸ್, ಡೆಲಿವರಿ ಆಗಿ 6 ಮಂತ್ಸ್ ಆಗೋಯ್ತು.
ಹ್ಮ್
They are very happy.
Hmm hmm
So ಈ ಥರ ತುಂಬ ಅಂದರೆ IVF treatment ಅಂತಲ್ಲ, ಹಲವಾರು ಟ್ರೀಟ್ಮೆಂಟ್ಸ್ ಇದೆ. ಆ್ಯಂಡ್ IVF success like 50 to 60% success ಸಿಗುತ್ತೆ. ಸೊ ಅಂದರೆ ಏನು 40 to 50% failure face ಮಾಡಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್
ಬಟ್ ಆದರೆ ಒಂದು ಸತಿ ಫೇಲ್ಯೂರ್ ಆಯಿತು ಅಂತ ಡಿಪ್ರೆಷನ್ಗೆ ಹೋಗೋದು, ನೆಗೆಟಿವಿಟಿ ಮನಸ್ಸಿನಲ್ಲಿ ತುಂಬಿಕೊಳ್ಳೋದು ಇರಬಾರ್ದು.
ಹೌದು. ಹ್ಮ್ ಹ್ಮ್
ಎಲ್ಲದಕ್ಕೂ ಹಂತ ಹಂತದಲ್ಲಿ ಮತ್ತೆ ಮತ್ತೆ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಯೂಸ್ ಮಾಡಿ, ಅಡ್ವಾನ್ಸ್ ಟೆಸ್ಟ್ಗಳು ಯೂಸ್ ಮಾಡಿ ಡೆಫಿನೆಟ್ಲಿ ಪಾಸಿಟಿವ್ ರಿಸಲ್ಟ್ ಬರುತ್ತೆ.
ಹ್ಮ್ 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 ಹ್ಮ್
ಬರೋವರೆಗೂ ಕಾಯಬೇಕಾಗತ್ತೆ. ಮಗು ಕೈಗೆ ಎತ್ಕೊಂಡು ಹೋಗೋವರೆಗೂ ಆ ಪ್ರಯತ್ನ ಅನ್ನೋದು ಬಿಡಲೇಬಾರ್ದು.
ಹ್ಮ್ ಹ್ಮ್ ಓಕೆ ಓಕೆ ಡಾಕ್ಟರ್ ಶ್ವೇತಾ, ಈಗ ಎರಡೂ ಕಡೆಯಿಂದ ಕೋಆಪ್ರೇಷನ್ ಸರಿ ಇರಬೇಕು. ನೀವು ಟ್ರೀಟ್ಮೆಂಟ್ ಸರಿಯಾಗಿ ಕೊಡ್ತಾ ಇದ್ರೆ ಟ್ರೀಟ್ಮೆಂಟ್ ರಿಸೀವರ್ ಕೂಡ ಅದೇ ರೀತಿಯಾಗಿ ಸ್ಪಂದಿಸ್ತಾ ಇರಬೇಕು. ಓಕೆ, ಸೊ ಇವಾಗ ಪೇಷಂಟ್ ಏನು ಬರ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅವ್ರು ಹೇಗಿರಬೇಕು ಅಥವಾ ಅವ್ರು ಯಾವ ವಿಧಾನಗಳನ್ನ ಫಾಲೋ ಮಾಡಬೇಕಾಗುತ್ತೆ ಅಂತ?
ಇವಾಗ ಫಸ್ಟ್ ಆಫ್ ಆಲ್ ಇಲ್ಲಿ ಸಂತಾನೋತ್ಪತ್ತಿ ಪ್ರಾಬ್ಲಮ್ ಅಂದರೆ ಅದು ಬರೀ ಮಹಿಳೆಯರಿಗೆ ಮಾತ್ರ ಇರುತ್ತೆ ಅಂತ ಒಂದು ಟ್ಯಾಬು ಇದೆ.
ಹ್ಮ್
ಫಸ್ಟ್ ಆಫ್ ಆಲ್ ನಾವು ಅದನ್ನು ಕ್ಲಿಯರ್ ಮಾಡ್ಕೋಬೇಕು.
ಹ್ಮ್
ನಮ್ಮ ಹತ್ರ ಯಾವಾಗ fertility treatment ಅಥವಾ ಇವ್ಯಾಲ್ಯೂಯೇಷನ್ಗೆ ಬರ್ತಾರೋ, ಹಸ್ಬೆಂಡ್ ವೈಫ್ ಇಬ್ಬರು ಕೂಡ ಫಸ್ಟ್ ನಮ್ಮ ಹತ್ರ ಬರಬೇಕು.
ಹ್ಮ್ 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 ಹ್ಮ್
ಸೊ ಅವರನ್ನು ನಾವು ಡೀಟೇಲ್ ಆಗಿ ಇವ್ಯಾಲ್ಯೂಯೇಟ್ ಮಾಡಿದಾಗ, ಅನಲೈಸ್ ಮಾಡಿದಾಗ ನಾವು ಯಾರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ.
ಹ್ಮ್ ಹೌದು. ಹ್ಮ್
ಸೊ ಅದ್ರ ಜೊತೆಗೆ ತುಂಬ ಜನಕ್ಕೆ ಇವಾಗ ವರ್ಕ್ ಪ್ರೆಷರ್ ಅಂತ ಹೇಳ್ತಾರೆ, ಆಫೀಸಿಂದಾನೇ ಓಡಿ ಓಡಿ ಬರ್ತಾರೆ ನಮ್ಮ ಹತ್ರ.
ಹ್ಮ್ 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 ಹೌದು.
ಆಮೇಲೆ ಮನೇಲಿದ್ರು ಕೂಡ ಗೃಹಿಣಿಯರಿಗೆ ನಮಗೆ ತುಂಬ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಫ್ಯಾಮಿಲಿಯಲ್ಲಿ ಸಪೋರ್ಟ್ ಮಾಡಲ್ಲ ಅಂತ ತುಂಬ ಜನ ನಮ್ಮ ಹತ್ರ ಬಂದ್ಬಿಟ್ಟು ಹೇಳ್ಕೊತಾರೆ.
ಹಾಂ, ಕರೆಕ್ಟ್. ಆ ಸೊಸೈಟಿ, ಫ್ಯಾಮಿಲಿ ಟ್ರಾಮಾನೂ ಇರುತ್ತೆ.
ಎಸ್, ಸೊ ಅದು ಆ ಸ್ಟ್ರೆಸ್ ಏನಿದೆಯೋ ಅದನ್ನು ಕೂಡ ನಮ್ಮ ಬಾಡಿಯಲ್ಲಿ ತುಂಬ ಚೇಂಜಸ್ ಮಾಡುತ್ತೆ.
ಹಾಂ
ಸೊ ಆ ಸ್ಟ್ರೆಸ್ನ ಹೇಗೆ ರಿಲೀಫ್ ಮಾಡಬೇಕು, ಆಮೇಲೆ ಅವರ ಲೈಫ್ ಸ್ಟೈಲ್, ಅವ್ರು ಯಾವ ಥರ ಆಹಾರ ಸೇವಿಸ್ತಾ ಇದ್ದಾರೆ, ಎಷ್ಟು ನೀರು ಕುಡಿತಾ ಇದ್ದಾರೆ, ಫಿಸಿಕಲ್ ಆ್ಯಕ್ಟಿವಿಟಿ ಅವ್ರಿಗೆ ಏನಾದರೂ ಇದೆಯಾ, ಧೂಮ್ರಪಾನ ಮದ್ಯಪಾನ ಇದೆಲ್ಲ ಏನಾದರೂ ಮಾಡ್ತಿದ್ದಾರಾ.
ಹಾಂ ಹಾಂ ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್ ನಮ್ಮ ರೈತರು ಅವರು ಪೆಸ್ಟಿಸೈಡ್ಸ್ ಎಲ್ಲ ಸಿಂಪಡಿಸ್ತಾ ಇರ್ತಾರೆ ಕ್ರಾಪ್ಸ್ಗೆ. ಸೊ ಆವಾಗ ಅವ್ರಿಗೆ ಎಕ್ಸ್ಪೋಜರ್ ಆಗುತ್ತೆ ಆ ಕೆಮಿಕಲ್ಸ್ದು. ಆ ಎಕ್ಸ್ಪೋಜರ್ ಆದಾಗಲೂ ಕೂಡ ನಮಗೆ ವೀರ್ಯಾಣು ಮೇಲೆ ಅಥವಾ ಅಂಡಾಣು ಮೇಲೆ ಅದರ ಪರಿಣಾಮಗಳು ಇರುತ್ತೆ.
ಓಕೆ.
ಸೊ ಈ ಎಲ್ಲ ಡೀಟೇಲ್ ಆಗಿ ಅವ್ರ ಹತ್ರ ನಾವು ಹಿಸ್ಟ್ರಿ ತಗೊಂಡಾಗ ಅವ್ರು ಯಾವ ಥರ
ಹ್ಮ್ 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 ಓಕೆ, ಸೊ ಆ ಕಡೆಯಿಂದನೂ ರೆಸ್ಪಾನ್ಸ್ ನಿಮಗೆ ಚೆನ್ನಾಗಿರ್ಬೇಕು.
ಯಾ
ಎಸ್ ಡಾಕ್ಟರ್ ಅನಿತಾ, ಪರಿಪೂರ್ಣ ಲೈಫಿಗೆ ಪರಿಪೂರ್ಣ ಆಫರ್ ಅಂತ ಹೇಳಿ ನೀವು ತಗೊಂಡು ಬಂದಿದ್ದೀರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ ಮತ್ತೊಂದ್ಸಲ.
ಪರಿಪೂರ್ಣ ಲೈಫ್ಗೆ ಪರಿಪೂರ್ಣ ಆಫರ್, ಕರೆಕ್ಟ್ ವರ್ಡ್ಸು.
ಎಸ್,
ಯಾಕಂದರೆ ತುಂಬ ಜನ ಟ್ರೀಟ್ಮೆಂಟ್ ತಗೊಳಕ್ಕಾಗದೆ ಹಣಕಾಸಿನ ಸಮಸ್ಯೆಯಿಂದ ಮನೆಯಲ್ಲೇ ಇದ್ದು, ಅಂದರೆ IVF ಅಂದ್ರೇ ಏನೋ ದೊಡ್ಡ ಖರ್ಚಿನಿಂದ ಕೂಡಿರೋ ವಿಷಯ, ನಮಗಾಗಲ್ಲ, ನಮಗೆ ಕೈಗೆಟ್ಟಲ್ಲ ಅಂದ್ಕೊಂಡು ಭಯ ಬಿದ್ಕೊಂಡು ಮನೇಲಿರ್ತಾರೆ.
ಹೌದು, ಅದು ಒಂದಿದೆ. ಕರೆಕ್ಟ್.
ಈ ಭಯನ ದೂರ ಮಾಡಬೇಕು ಅಂತಲೇ GarbhaGudi ಒಂದು ಫಂಡ್ಸನ್ನು ರಿಲೀಸ್ ಮಾಡಿ ಆ ಫಂಡ್ಸ್ ಮುಖಾಂತರ ಪರಿಪೂರ್ಣ ಅನ್ನೋ ಆಫರ್ನ ಯೂಶಲಿ ಅವರು January to December or January to November funds raise ಮಾಡಿ ಡಿಸೆಂಬರಲ್ಲಿ ರಿಲೀಸ್ ಮಾಡ್ತಾರೆ. ಈ ವರ್ಷ ನವಂಬರ್ ಡಿಸೆಂಬರಲ್ಲೇ ರಿಲೀಸ್ ಮಾಡಿದ್ದಾರೆ. ಸೊ that ಸಾಕಷ್ಟು ದಂಪತಿಗಳಿಗೆ ಅದು ರೀಚ್ ಆಗಲಿ, ಎಲ್ಲರೂ ಈ IVF ಅನ್ನೋದನ್ನು ಎಲ್ಲರ ಕೈಗೂ ಎಟ್ಟಬೇಕು, ಎಲ್ಲರಿಗೂ ಆಕ್ಸೆಸಿಬಲ್ ಫೀಸಿಬಲ್ ಆಗಿರಬೇಕು. ಯಾರೆಲ್ಲ ಆರ್ಥಿಕ ಕಾರಣಗಳಿಂದ ಹಿಂದಕ್ಕೆ ಹೆಜ್ಜೆ ಹಾಕ್ತಿದ್ದಾರೋ ಅವರೆಲ್ಲ ಮುಂದಕ್ಕೆ ಬಂದು ಈ ಆಫರ್ಸ್ ಮುಖಾಂತರ ತಮ್ಮ ತಾಯ್ತನದ ಕನಸನ್ನು ನೆನಸು ಮಾಡಿಕೊಂಡು ತಾಯ್ಮೆಯನ್ನು ಅನುಭವಿಸಬೇಕು. ಎಲ್ಲರ ಮನೆಗಳಲ್ಲೂ ಆ ಮಗುವಿನ ಮುಗುಳ್ನಗು ತುಂಬಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಪರಿಪೂರ್ಣ ಆಫರ್ ರಿಲೀಸ್ ಮಾಡಿದ್ದೀವಿ.
ಎಸ್, ಆ ಮಗುವಿನ ಧ್ವನಿ ಪ್ರತಿಧ್ವನಿಸಬೇಕು.
Yes,
Thank you doctor Anitha ಮತ್ತು ಶ್ವೇತಾ, ಇಷ್ಟೊತ್ತು ನ್ಯೂಸ್ ಫಸ್ಟ್ ಜೊತೆ ಜಾಯ್ನ್ ಆಗಿ ಸಾಕಷ್ಟು ಇನ್ಫಾರ್ಮೇಷನ್ ಬೇರೆ ಟೆಕ್ನಾಲಜಿ ಟೆಕ್ನಿಕ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ.
thank you.
Thank you.
Well, ಡಾಕ್ಟರ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಕಾರ್ಡ್ ಬರ್ತಿದೆ, ನೋಟ್ ಮಾಡ್ಕೊಳ್ಳಿ. GarbhaGudi IVF centre, Hanumanthanagar, Jayanagar, Electronic City, Marathahalli ಮತ್ತು Kalyan Nagar, Nagarbhavi, New BEL Road. Contact number ಈ ರೀತಿಯಾಗಿದೆ: 9071234005.